ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತಹ ಪ್ರಕರಣ ಅಂದ್ರೆ ಹುಬ್ಬಳ್ಳಿಯ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳು Neha Hiremath ಕೊಲೆ ಪ್ರಕರಣ. ಈ ಪ್ರಕರಣ ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ, ನಾವು ಚರ್ಚೆ ಮಾಡಲೇಬೇಕಾದಂತ ಕಾರಣ ಅಂದ್ರೆ ಆಕೆ ಕೊಲೆಯಾದಂತಹ ರೀತಿ. ಕಾಲೇಜಿನ ಆವರಣದ ಒಳಗೆ ಯಾವುದೇ ಆತಂಕ ಇಲ್ಲದೆ ಆ ರಾಕ್ಷಸ, ಆ ಕ್ರಿಮಿ ಎಂಟ್ರಿ ಕೊಡ್ತಾನೆ. ಮುಖಕ್ಕೆ ಮಾಸ್ಕ್ ಧರಿಸಿಕೊಂಡು ಬಂದು ಸುತ್ತಮುತ್ತ ಎಲ್ಲರೂ ನಿಂತಿರುವಂತಹ ಸಂದರ್ಭದಲ್ಲೇ ಯಾವುದೇ ಅಳುಕು ಭಯ ಇಲ್ಲದೆ, ಕಾನೂನು ಸುವ್ಯವಸ್ಥೆಯ ಬಗ್ಗೆ ಆತಂಕವೂ ಕೂಡ ಇಲ್ಲದೆ ಆಕೆಗೆ ಇರಿಯೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಯಾವ ರಾಕ್ಷಸರೂ ಕೂಡ ಇಂತಹ ಕೃತ್ಯವನ್ನ ಎಸಗೋದಿಕ್ಕೆ ಸಾಧ್ಯ ಇಲ್ಲವೇನೋ ಅನ್ನುವಷ್ಟರ ಮಟ್ಟಿಗೆ ಆತ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ 9 ರಿಂದ 10 ಬಾರಿ ನಿರಂತರವಾಗಿ ಇರಿದು ನೋಡ್ತಾ ಇದ್ದ ಹಾಗೆ ಆಕೆಯ ಪ್ರಾಣವನ್ನ ತೆಗೆದು ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾನೆ. ಅದಾದ ಬಳಿಕ ಆತ ಪೊಲೀಸರಿಗೆ ಕೊಟ್ಟಂತ ಹೇಳಿಕೆ, ನಾನು ಆಕೆಯನ್ನ ಪ್ರೀತಿಸ್ತಾ ಇದ್ದೆ, ಆಕೆ ನನ್ನನ್ನು ಅವಾಯ್ಡ್ ಮಾಡೋದಿಕ್ಕೆ ಶುರು ಮಾಡ್ಕೊಂಡ್ಲು, ಈ ಕಾರಣಕ್ಕಾಗಿ ಆಕೆಯ ಪ್ರಾಣವನ್ನೇ ತೆಗೆದು ಬಿಟ್ಟೆ ಅಂತ. ಎಂತಹ ಸಮರ್ಥನೆ ನೋಡಿ. ಪ್ರೀತಿಸಿದಂಥವನು ಅಥವಾ ನಿಜವಾಗಿಯೂ ಆಕೆಯನ್ನ ಪ್ರೀತಿಸಿದ್ರೆ ಆಕೆಯ ಪ್ರಾಣವನ್ನ ತೆಗೆಯೋದಿಕ್ಕೆ ಸಾಧ್ಯವ ಹೇಳಿ? ಅದೆಷ್ಟೋ ಮಂದಿ ಪ್ರೀತಿಸಿರ್ತಾರೆ, ಆದರೆ ಪ್ರೀತಿ ಕೈಗೆ ಸಿಗದಂತಹ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಚೆನ್ನಾಗಿರ್ಲಿ ಅಂತ ಹಾರೈಸುವಂತಹವರ ಸಂಖ್ಯೆ ಜಾಸ್ತಿ. ಅದು ನಿಜವಾದಂತಹ ಪ್ರೀತಿ. ಆದರೆ ಇದು ಪ್ರೀತಿಯಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಇದು ಕ್ರೂರತ್ವ, ಇದು ಮೃಗತ್ವ. ಅಪ್ಪಿ ತಪ್ಪಿ ಇಬ್ಬರೂ ಕೂಡ ಪರಸ್ಪರ ಪ್ರೀತಿಸಿ ಆತನನ್ನೇ ಆಕೆ ಮದುವೆ ಆಗಿದ್ರೆ ಮುಂದೆ ಎಂಥ ನರಕವನ್ನ ಅನುಭವಿಸಬೇಕಾಗ್ತಿತ್ತೋ ಗೊತ್ತಿಲ್ಲ. ಯಾಕಂದ್ರೆ ಆತನ ರಾಕ್ಷಸಿ ಮನಸ್ಥಿತಿ, ಆತನ ವಿಕೃತಿ ಮನಸ್ಥಿತಿ ಆ ರೀತಿಯಾಗಿ ಇದ್ದ ಹಾಗೆ ಕಾಣಿಸ್ತಾ ಇದೆ. 9 ರಿಂದ 10 ಬಾರಿ ಚುಚ್ಚುತ್ತಾನೆ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಆತನನ್ನ ಈ ಸಂದರ್ಭದಲ್ಲಿ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ. ಇದರ ನಡುವೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿವರೆಗೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿಯೂ ಕೂಡ ಸಿಕ್ಕಿರ್ಲಿಲ್ಲ. ಆದ್ರೆ ಇದೀಗ ಸಂಪೂರ್ಣವಾದಂತ ಕ್ಲಾರಿಟಿ ಸಿಗ್ತಾ ಇದೆ. ಪ್ರಮುಖವಾಗಿ ಅವರಿಬ್ಬರಿಗೆ ಸಂಬಂಧಪಟ್ಟಂತ ಒಂದಷ್ಟು ಫೋಟೋಸ್ಗಳು ವೈರಲ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಆ ಫೋಟೋಸ್ಗಳನ್ನ ಕೊಲಾಜ್ ಮಾಡಿ ಯಾರು ವೈರಲ್ ಮಾಡ್ತಿದ್ದಾರೆ, ವೈರಲ್ ಮಾಡುವಂಥವರ ಉದ್ದೇಶ ಏನು ಅದು ಗೊತ್ತಾಗ್ತಾ ಇಲ್ಲ. ಈ ಫೋಟೋಸನ್ನು ಇದೀಗ ನಾನು ಮುಕ್ತವಾಗಿ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಬಹುದು. ಯಾಕಂದ್ರೆ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಪ್ರಮುಖ ಮಾಧ್ಯಮಗಳಲ್ಲಿ ಈ ಫೋಟೋ ಹರಿದಾಡ್ತಾ ಇದೆ, ಎಲ್ರಿಗೂ ಕೂಡ ಆಲ್ಮೋಸ್ಟ್ ತಲುಪಿಯಾಗಿದೆ. ಈ ಕಾರಣಕ್ಕಾಗಿ ನಾನು ಮುಕ್ತವಾಗಿ ಈ ಫೋಟೋಸನ್ನ ನಿಮ್ಮ ಮುಂದೆ ಇಡಬಹುದು ಎನ್ನುವ ಕಾರಣಕ್ಕಾಗಿ ಈ ಫೋಟೋಸನ್ನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಈಗಾಗಲೇ ನೀವು ನೋಡಿರ್ತೀರಿ. ಆದರೆ ಈ ಸಂದರ್ಭದಲ್ಲಿ ಯಾರದನ್ನ ಕೊಲಾಜ್ ಮಾಡಿ ವೈರಲ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ತಂದೆ ತಾಯಿ ಮಾತ್ರ ಈ ಫೋಟೋಸ್ಗೆ ಸಂಬಂಧಪಟ್ಟ ಹಾಗೆ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಜೊತೆಗೆ ಅವರು ಎಡಿಟೆಡ್ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಅದರ ಮೇಲ್ನೋಟಕ್ಕೆ ಇದು ಎಡಿಟೆಡ್ ಅಂತ ಅನಿಸ್ತಾ ಇಲ್ಲ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಸಿಗ್ತಿರುವಂತ ಮಾಹಿತಿ ಅಥವಾ ಕ್ಲಾರಿಟಿ ಏನಪ್ಪಾ ಅಂದ್ರೆ, ಇವರಿಬ್ಬರು ಕೂಡ BCA ಓದುವಂತ ಸಂದರ್ಭದಲ್ಲಿ ಕ್ಲಾಸ್ಮೇಟ್ಸ್ ಆದಂತ ಕಾರಣಕ್ಕಾಗಿ ಸಹಜವಾದಂತ ಸ್ನೇಹ, ಸಹಜವಾದಂತ ಸಲುಗೆ ಇತ್ತು.
ಅದಾದ ಬಳಿಕ ಈತನಿಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಈ ಫಯಾಜ್ಗೆ ಸಂಬಂಧಪಟ್ಟ ಹಾಗೆ ನೇಹಾ ಹಿರೇಮಠಗೆ ಅಸಲಿ ವಿಚಾರ ಗೊತ್ತಾದ ಹಾಗೆ ಕಾಣಿಸ್ತಾ ಇದೆ. ಅಂದ್ರೆ ಆತನ ನಡೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಆತನ ಮನಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ಆಕೆಗೆ ಒಂದಷ್ಟು ವಿಚಾರಗಳು ಅರ್ಥ ಆದ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಈ ವಿಚಾರ ಎರಡೂ ಕುಟುಂಬದವರ ಗಮನಕ್ಕೂ ಕೂಡ ಬಂದಿದೆ. ಅದಾದ ಬಳಿಕ Neha Hiremath ಆತನನ್ನ ಸಂಪೂರ್ಣವಾಗಿ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾಳೆ. ಇದನ್ನ ಆತನಿಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಇಬ್ಬರ ನಡುವೆ ಸ್ನೇಹ ಇದ್ದಿದ್ದು ಹೌದು, ಒಂದು ಹಂತದ ಸಲುಗೆ ಇದ್ದಿದ್ದು ಹೌದು ಅಂತ ಒಂದಷ್ಟು ಆಪ್ತ ಮೂಲಗಳಿಂದ ಮಾಹಿತಿ ಸಿಗ್ತಾ ಇದೆ. Neha Hiremath ಕುಟುಂಬದವರು ಇಲ್ಲ, ಆತನ ಬಗ್ಗೆ ನಮಗೆ ಗೊತ್ತೇ ಇಲ್ಲ ಎನ್ನುವಂಥ ಮಾತನ್ನ ಹೇಳಿದ್ರು ಕೂಡ FIR ಕಾಪಿಯನ್ನ ಗಮನಿಸಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಆತ ಒಂದೆರಡು ಬಾರಿ ಅವ್ರ ಮನೆಯವರಿಗೂ ಕೂಡ ಫೋನ್ ಮಾಡಿದ್ದ. ಆತ ಮದುವೆ ಮಾಡಿಕೊಡಿ ಅಂತ ಪದೇ ಪದೇ ಪೀಡಿಸ್ತಾ ಇದ್ದಂತೆ FIR ಕಾಪಿಯಲ್ಲಿ ಅದನ್ನು ಬಹಳ ನೀಟಾಗಿ ಉಲ್ಲೇಖವನ್ನ ಮಾಡಲಾಗಿದೆ. ಆಕೆಗೂ ಫೋನ್ ಮಾಡ್ತಾ ಇದ್ದ, ಜೊತೆಗೆ ಮನೆಗೂ ಕೂಡ ಆತ ಫೋನ್ ಮಾಡಿ ಪದೇ ಪದೇ ಪೀಡಿಸ್ತಾ ಇದ್ದ, ಮದುವೆ ಮಾಡಿಕೊಡಿ ಅಂತ ಹೇಳಿ. ನಾವು ಆತನಿಗೆ ಬುದ್ಧಿವಾದವನ್ನು ಹೇಳಿದ್ವಿ, ಅಥವಾ ಆತನನ್ನು ಅವಾಯ್ಡ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ವಿ ಅಂತ ಪೋಷಕರು ಹೇಳ್ತಿದ್ದಾರೆ. ಜೊತೆಗೆ ಫಯಾಜ್ನ ಅಪ್ಪ ಅಮ್ಮ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಒಂದು ವರ್ಷ ಹಿಂದೆ ಈ ವಿಚಾರ ನಮಗೆ ಗೊತ್ತಾಗಿತ್ತು, ನಾವು ಕೂಡ ಬುದ್ಧಿ ಮಾತನ್ನ ಹೇಳಿದ್ವಿ. ಜೊತೆಗೆ Neha Hiremath ತಂದೆಯೂ ಕೂಡ ಕಾಲ್ ಮಾಡಿ ಈ ವಿಚಾರವನ್ನು ನಮ್ಮ ಜೊತೆಗೆ ಚರ್ಚೆ ಮಾಡಿದ್ರು. ಆಗ್ಲೇ ನಾವು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಗನಿಗೆ ಬುದ್ಧಿವಾದವನ್ನ ಹೇಳಿದ್ವಿ ಅಂತ ಅಪ್ಪ ಅಮ್ಮನು ಕೂಡ ಹೇಳ್ತಿದ್ದಾರೆ. ಅಲ್ಲಿಗೆ ಬಹಳ ಸ್ಪಷ್ಟ, ಇವರಿಬ್ಬರ ನಡುವಿನ ಸ್ನೇಹಕ್ಕೆ ಸಂಬಂಧಪಟ್ಟ ಹಾಗೆ ಎರಡೂ ಮನೆಯವರಿಗೂ ಕೂಡ ವಿಚಾರ ತಲುಪಿದೆ. ಅದಾದ ಬಳಿಕ ನೇಹಾ ಹಿರೇಮಠಗೆ ಈ ಸ್ನೇಹ ಒಳ್ಳೆಯದಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದೆ. ಈ ಕಾರಣಕ್ಕಾಗಿ ಫಯಾಜ್ನನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ನಾನು ಯಾಕೆ ಫಯಾಜ್ನ ನಡೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಫಯಾಜ್ಗೆ ಸಂಬಂಧಪಟ್ಟ ಹಾಗೆ ನೇಹಾ ಹಿರೇಮಠಗೆ ಎಲ್ಲ ವಿಚಾರ ಗೊತ್ತಾಯ್ತು ಅಂತ ಹೇಳ್ತಿದ್ದೀನಿ ಅಂದ್ರೆ, ಆತ ಈಕೆಗೆ ಇರಿದಂಥ ವಿಚಾರವನ್ನ ಗಮನಿಸ್ತಾ ಇದ್ರೆ ಅಥವಾ ಇರಿದಂಥ ರೀತಿಯನ್ನ ಗಮನಿಸ್ತಾ ಇದ್ರೆ ಆತನ ಮನಸ್ಥಿತಿ ನಮಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಎಂತಹ ಕ್ರೂರತ್ವ, ಎಂತಹ ಮೃಗತ್ವ ಅಂತ. ಈ ಕಾರಣಕ್ಕಾಗಿ ಯಾವುದೇ ಹಂತದಲ್ಲೂ ನಾವು ಆತನನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಇಷ್ಟೆಲ್ಲ ಆದ ಬಳಿಕ, ಮನೆಗೆ ವಿಚಾರ ತಲುಪಿದ ಬಳಿಕ, Neha Hiremath ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿಕೊಂಡ ಬಳಿಕ Neha Hiremath ಒಂದಷ್ಟು ತಿಂಗಳುಗಳ ಕಾಲ ಕಾಲೇಜಿಗೂ ಕೂಡ ಹೋಗಿರ್ಲಿಲ್ಲ. ಥ್ರೆಟ್ ಇದೆ ಎನ್ನುವ ಕಾರಣಕ್ಕಾಗಿ ಕಾಲೇಜು ಆಡಳಿತ ಮಂಡಳಿಯವರಿಗೂ ಕೂಡ ಈ ವಿಚಾರವನ್ನ ನೇಹಾ ಪೋಷಕರು ಹೇಳಿದ್ರು. ಕಾಲೇಜು ಆಡಳಿತ ಮಂಡಳಿಯವರು ಕೂಡ ಸ್ವತಃ ವಿಚಾರವನ್ನ ಹೇಳ್ತಿದ್ದಾರೆ, ಹೌದು ಪ್ರಾಣ ಬೆದರಿಕೆ ಇತ್ತು ಎನ್ನುವ ರೀತಿಯಲ್ಲಿ. ಈ ಕಾರಣಕ್ಕಾಗಿ ಆಕೆ ಹೋಗಿರ್ಲಿಲ್ಲ. ಹೀಗಾಗಿ ಆತ ಬಹಳ ದಿನಗಳಿಂದ ಕಾಯ್ತಾ ಇದ್ದ Neha Hiremath ಯಾವಾಗ ಕಾಲೇಜಿಗೆ ಬರ್ತಾಳೆ ಅಂತ. ಹಾಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಇನ್ನೊಂದು 4 ಜನರ ಸಹಾಯವನ್ನು ಕೂಡ ಪಡ್ಕೊಂಡಿದ್ದಾನಂತ. ಅದು ಯಾರು ಏನು ಎತ್ತ ಅಂತ ಇನ್ನಷ್ಟೇ ಗೊತ್ತಾಗಬೇಕಿದೆ. ಪೊಲೀಸರು ಆತನ ಆ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ನಡೆಸಬೇಕಾಗತ್ತೆ. ಒಟ್ಟಾರೆಯಾಗಿ ಬಂದಂತ ಸಂದರ್ಭದಲ್ಲಿ ಚಾಕು ಇರಿಯುವಂತ ಕೆಲಸವನ್ನ ಮಾಡಿದ್ದಾನೆ. ಬಂಧುಗಳೇ, ಇದರ ನಡುವೆ ಒಂದಷ್ಟು ಜನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ ಈ ಫಯಾಜ್ ಎನ್ನುವಂತ ಕ್ರೂರಿಯನ್ನ. ಪ್ರೀತಿಸ್ತಾ ಇದ್ದ, ಪ್ರೀತಿಯಲ್ಲಿ ಮೋಸ ಆಯಿತು, ಆ ಕಾರಣಕ್ಕಾಗಿ ಇಂಥ ಕೆಲಸವನ್ನ ಮಾಡಿಬಿಟ್ಟ ಅಂತ. ನಮ್ಮನೆ ಹೆಣ್ಮಕ್ಳಿಗಾದಾಗ ಮಾತ್ರ ನಮಗೆ ಆ ಸಂಕಟ ನೋವು ಏನೋ ಅರ್ಥ ಆಗುತ್ತೆ. ಬೇರೆಯವ್ರ ಮನೆ ಹೆಣ್ಮಕ್ಳಾದಾಗ ನಾವು ಆರಾಮಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಅದೆಂಥದ್ದೇ ಪ್ರೀತಿ, ಪ್ರೇಮ, ಸ್ನೇಹ ಇನ್ನೊಂದು ಏನ್ ಬೇಕಾದ್ರೂ ಇರಲಿ, ಆದ್ರೆ ಇನ್ನೊಂದು ಹೆಣ್ಣು ಮಗಳ ಅಥವಾ ಇನ್ನೋರ್ವರ ಪ್ರಾಣವನ್ನ ತೆಗೆಯುವಂತ ಹಕ್ಕು ಯಾರಿಗೂ ಕೂಡ ಕೊಟ್ಟಿರೋದಿಲ್ಲ. ಅದು ರಾಕ್ಷಸತನವೇ, ಅದು ಮೃಗತ್ವವೇ. ಇನ್ನು ಬೇರೆ ಮಾತನ್ನ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಈ ಕಾರಣಕ್ಕಾಗಿ ಈ ಆಗ್ರಹ.
ಅತ್ಯುಗ್ರ ಶಿಕ್ಷೆ ಅಂತ ಏನಿದೆ, ಕಠಿಣ ಶಿಕ್ಷೆ ಅಂತ ಏನಿದೆ, ಅದು ಆತನಿಗೆ ಆಗಬೇಕು ಅಂತ. ಅಂದ್ರೆ ಆತನಿಗೆ ಪಾಠ ಕಲಿಸಿದಾಗ ಇನ್ನೊಂದಷ್ಟು ಜನ ಎಚ್ಚೆತ್ಕೊಳ್ತಾರೆ, ಇನ್ನೊಂದಷ್ಟು ಮಂದಿ ಇಂತಹ ತಪ್ಪು ಮಾಡೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡ್ತಾರೆ. ಒಟ್ಟಾರೆಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಲ್ಮೋಸ್ಟ್ ಎಲ್ಲಾ ರೀತಿಯಾದಂಥ ಕ್ಲಾರಿಟಿಯೂ ಕೂಡ ಸಿಕ್ಕಂತಾಗಿದೆ. ಒಂದು ಹಂತದ ಸ್ನೇಹ ಇತ್ತು, ಆನಂತರ Neha Hiremath ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ಲು. ಅದಾದ ಬಳಿಕ ಈತ ಇಂಥದೊಂದು ಕೃತ್ಯವನ್ನ ಎಸಗಿದ್ದಾನೆ. ಸದ್ಯಕ್ಕೆ ಇರುವಂತಹ ಆಗ್ರಹ, ಆತನಿಗೆ ಸಾಥ್ ಕೊಟ್ಟಂತವ್ರು ಯಾರು, ಅವರನ್ನು ಕೂಡ ಹುಡುಕಿ ತೆಗಿಬೇಕಾಗತ್ತೆ. ಜೊತೆಗೆ ಈತನಿಗೂ ಕೂಡ ಅತ್ಯುಗ್ರವಾದಂಥ ಶಿಕ್ಷೆ ಆಗಲೇಬೇಕಾಗತ್ತೆ. ಇನ್ನು ಆರಂಭದಲ್ಲಿ ಕಾಂಗ್ರೆಸ್ ಪಕ್ಷದ ಉನ್ನತ ನಾಯಕರು ಒಂದಷ್ಟು ಎಡವಟ್ಟು ಮಾಡ್ಕೊಂಡಿದ್ರು ಸ್ಟೇಟ್ಮೆಂಟ್ಗಳ ಮೂಲಕ. ಸೂಕ್ಷ್ಮ ಪ್ರಕರಣ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಅದಾದ ಬಳಿಕ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಕಾರಣ, Neha Hiremath ಸ್ವತಃ ಕಾಂಗ್ರೆಸ್ನಲ್ಲೇ ಇದ್ರೂ ಕೂಡ ಕಾಂಗ್ರೆಸ್ನ ಅತ್ಯುನ್ನತ ನಾಯಕರ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಅದಾದ ಬಳಿಕ ಕಾಂಗ್ರೆಸ್ ನಾಯಕರು ಎಚ್ಚೆತ್ತುಕೊಂಡ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ಸಂತೋಷ್ ಲಾಡ್, ಲಕ್ಷ್ಮೀ ಹೆಬ್ಬಾಳ್ಕರ್, ಹೀಗೆ ಬ್ಯಾಕ್ ಟು ಬ್ಯಾಕ್ ನಾಯಕರು ಅವ್ರ ಮನೆಗೆ ಎಂಟ್ರಿ ಕೊಟ್ಟರು. ಸ್ವತಃ DK Shivakumar ಅವರು ಕೂಡ Neha Hiremath ತಂದೆಗೆ ಕಾಲ್ ಮಾಡಿ ಮಾತಾಡಿದ್ರಂತೆ. ಈ ಮೂಲಕ ಡ್ಯಾಮೇಜ್ ಕಂಟ್ರೋಲ್ಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಇನ್ನೊಂದಷ್ಟು ಬಿಜೆಪಿ ನಾಯಕರು ಇದರಲ್ಲಿ ತಮಗೆ ಯಾವ ರೀತಿಯಲ್ಲಿ ರಾಜಕೀಯವಾಗಿ ಸಹಾಯ ಆಗುತ್ತೆ ಅಂಥದ್ದೊಂದು ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯಾಕಂದ್ರೆ ನಮ್ಮ ಎಲ್ಲಾ ರಾಜಕೀಯ ಪಕ್ಷಗಳ ಹಣೆಬರಹವೂ ಕೂಡ ಅಷ್ಟೇ. ಯಾವುದಾದ್ರೊಂದು ಪ್ರಕರಣ ಆಯಿತು ಅಂತ ಆದ್ರೆ ಅದರಲ್ಲಿ ಯಾವ ರೀತಿಯಾಗಿ ಲಾಭ ಸಿಗುತ್ತೆ, ಯಾವ ರೀತಿಯಾಗಿ ಲಾಭ ತೆಗಿಬಹುದು ಅಂತ ನೋಡ್ತಾರೆ. ಆ ರೀತಿಯಾಗಿ ಲಾಭದ ಲೆಕ್ಕಾಚಾರವನ್ನ ಹಾಕಿಲ್ಲ ಅಂತಾಗಿದ್ರೆ ಧರ್ಮಸ್ಥಳ ಸೌಜನ್ಯ ಪ್ರಕರಣ ಸೇರಿದಂತೆ ಇನ್ನೊಂದಷ್ಟು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಮಾತಾಡಬೇಕಿತ್ತು. ಆದ್ರೆ ಅಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಇವ್ರು ಯಾರು ಕೂಡ ಮಾತಾಡ್ತಿಲ್ಲ. ಯಾಕಂದ್ರೆ ಈ ಪ್ರಕರಣದ ಲಾಭ ಆಗಬಹುದು ಅನ್ನೋದು ಅವರ ಒಂದಷ್ಟು ಲೆಕ್ಕಾಚಾರವಿದ್ದ ಹಾಗೆ ಕಾಣಿಸ್ತಾ ಇದೆ. ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇನ್ನು ಈ ಫಯಾಜ್ನ ಕೃತ್ಯದಿಂದಾಗಿ ಅಪ್ಪ ಅಮ್ಮ ಇವತ್ತು ತಲೆ ತಗ್ಗಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಂದೆ ಅಂತೂ ಫೋನನ್ನ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿ ಹೋಗಿದ್ದಾರೆ ಅನ್ನೋದೇ ಸದ್ಯಕ್ಕೆ ಗೊತ್ತಿಲ್ಲ. ಇನ್ನು ಅವರ ಕುಟುಂಬದಲ್ಲೂ ಕೂಡ ಒಂದಷ್ಟು ಸಮಸ್ಯೆ ಇತ್ತಂತೆ. ಗಂಡ ಹೆಂಡತಿ ನಡುವೆ ಸಮಸ್ಯೆ ಇತ್ತು, ದಾಂಪತ್ಯದಲ್ಲೂ ಕೂಡ ಬಿರುಕು ಬಂದಿತ್ತು, ಗಂಡ ಹೆಂಡತಿ ಕೂಡ ಬೇರೆ ಬೇರೆ ಇದ್ರು, ಮಗನೂ ಕೂಡ ಅಪ್ಪನ ವಿರುದ್ಧವೇ ಸಿಟ್ಟು ಮಾಡ್ಕೊಂಡಿದ್ದಂತೆ. ಜೊತೆಗೆ ಫಯಾಜ್ನ ಇನ್ನೊಂದು ವಿಚಾರವೂ ಕೂಡ ಇದೀಗ ಬೆಳಕಿಗೆ ಬರ್ತಾ ಇದೆ. ಈ ಹಿಂದೆ ನಡೆಸಿದಂತ ಕೃತ್ಯ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಂದೆ ಮೇಲೆ ಹಲ್ಲೆ ಮಾಡೋದಕ್ಕೆ ಹೋಗಿದ್ದಂತೆ, ತಂದೆಗೆ ಹೊಡೆಯೋದಕ್ಕೆ ಹೋಗಿದ್ದಂತೆ. ಆ ಸಂದರ್ಭದಲ್ಲಿ PSI ಆತನಿಗೆ ಬುದ್ಧಿವಾದ ಹೇಳಿ ಕಳಿಸ್ಬಿಟ್ಟಿದ್ರಂತೆ. ಅಂದ್ರೆ ತಂದೆಗೆ ಹೊಡೆಯೋದಿಕ್ಕೆ ಹೋಗ್ತಾನೆ ಆಸ್ತಿಯ ಕಾರಣಕ್ಕಾಗಿ, ಆತನ ಮೃಗತ್ವ, ಆತನ ರಾಕ್ಷಸತ್ವ ಹೇಗಿರಬಹುದು ಅನ್ನೋದು ನಮಗೆ ಅಂದಾಜಾಗುತ್ತೆ. ಒಟ್ಟಾರೆಯಾಗಿ ಆಕೆಗೆ ಎಂಥ ಪರಿಸ್ಥಿತಿ ಬಂತೋ ಆತನಿಗೂ ಕೂಡ ಅಂಥ ಪರಿಸ್ಥಿತಿ ಬಂದಾಗ ಮಾತ್ರ ಒಂದು ಹಂತಕ್ಕೆ ನ್ಯಾಯ ಕೊಟ್ಟಂಗಾಗತ್ತೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.